A one T V news ವೀಕ್ಷಕರಿಗೆ ಸ್ವಾಗತ. ಲಂಚ ಕೊಟ್ಟರೆ ಡ್ಯೂಟಿ, ಬೇರೆ ಕೆಲಸ ಮಾಡಿದ್ರೆ ಕೊಡ್ತಾರೆ ನೋಟಿಸ್. ನೊಂದ ಹಲವು ಗೃಹ ರಕ್ಷಕ ದಳದ ಸಿಬ್ಬಂದಿ. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಗೃಹ ರಕ್ಷಕ ಸಿಬ್ಬಂದಿಯ ಕರ್ತವ್ಯ ಜವಾಬ್ದಾರಿ ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಅವರು ಕರ್ತವ್ಯ ನಿರ್ವಹಿಸಬೇಕಾದ್ರೂ ತಮ್ಮ ಹಿರಿಯ ಅಧಿಕಾರಿಗಳಿಗೆ ಲಂಚದ ರೂಪದಲ್ಲಿ ಹಣ, ಹೆಂಡ ಮತ್ತಿತರ ವಸ್ತುಗಳನ್ನು ನೀಡಿ ಕರ್ತವ್ಯಕ್ಕೆ ಹಾಜರಾಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ಈ ಕುರಿತು ಒಂದು ವರದಿ. ಎಸ್ ಹೀಗೆ ಕೆಲಸವಿಲ್ಲದೆ ತಮ್ಮ ಕುಟುಂಬ ಜವಾಬ್ದಾರಿ ನಿರ್ವಹಿಸದೆ ಹಿರಿಯ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ದೃಶ್ಯಗಳು ಕಂಡುಬಂದಿದ್ದು ಚಿಂತಾಮಣಿ ನಗರದಲ್ಲಿ. ಹೌದು, ಗೃಹ ರಕ್ಷಕ ಸಿಬ್ಬಂದಿ ಹರೀಶ್ ಸುಮಾರು ಒಂಬತ್ತು ವರ್ಷಗಳಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಗೃಹ ರಕ್ಷಕ ಕೆಲಸವನ್ನೇ ನಂಬಿ ಕುಟುಂಬದ ಜವಾಬ್ದಾರಿ ನಿರ್ವಹಿಸುತ್ತಿದ್ದಾರೆ. ಆದರೆ ಗೃಹ ರಕ್ಷಕ ದಳ ಸಿಬ್ಬಂದಿ ಕೆಲಸವನ್ನ ಮಾಡಬೇಕಾದ್ರೂ ಹಿರಿಯ ಅಧಿಕಾರಿಗಳಿಗೆ ಲಂಚವನ್ನ ನೀಡಬೇಕಾಗಿದೆ ಎಂದು ತನ್ನ ಅಳಲನ್ನ ತೋಡಿಕೊಂಡಿದ್ದಾನೆ. ಸದ್ಯ ಚಿಂತಾಮಣಿ ತಾಲೂಕಿನ ಗೃಹ ರಕ್ಷಕ ಘಟಕ ಅಧಿಕಾರಿ ಅಶ್ವಥ್ ಗೃಹ ರಕ್ಷಕ ದಳ ಸಿಬ್ಬಂದಿಗೆ ಕೆಲಸದ ಜವಾಬ್ದಾರಿ ನೀಡಬೇಕಾದರೆ ಲಂಚಕ್ಕೆ ಬೇಡಿಕೆ ಇಟ್ಟು ಕೆಲಸವನ್ನ ನೀಡುತ್ತಿದ್ದಾನೆ ಎಂದು ಆರೋಪ ಕೇಳಿಬಂದಿದೆ. ಹಿರಿಯ ಅಧಿಕಾರಿ ನಡತೆಗೆ ಗೃಹ ರಕ್ಷಕ ಸಿಬ್ಬಂದಿ ಕಿಡಿಕಾರಿರುವ ಘಟನೆಯೊಂದು ಚಿಂತಾಮಣಿಯಲ್ಲಿ ನಡೆದಿದೆ. ಗೃಹ ರಕ್ಷಕ ಸಿಬ್ಬಂದಿಗೆ ಕೆಲಸವನ್ನ ವಿತರಿಸುವ ಅಧಿಕಾರಿಗೆ ತಿಂಗಳ ಭತ್ಯೆ ನೀಡಿದ್ರೆ ಮಾತ್ರ ಕೆಲಸವನ್ನ ನೀಡುತ್ತಿದ್ದು, ಆ ಕೆಲಸವನ್ನ ನೀಡಬೇಕಾದ್ರೆ ತಿಂಗಳಿಂದ ಒಂದಷ್ಟು ಹಣವನ್ನ ನೀಡಬೇಕಾಗಿದೆ. ಹೌದು, ಚಿಂತಾಮಣಿ ತಾಲೂಕಿನ ವಿವಿಧ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಗೃಹ ರಕ್ಷಕ ಸಿಬ್ಬಂದಿ ಘಟಕ ಅಧಿಕಾರಿಗೆ ಲಂಚ ಕೊಟ್ಟರೆ ಮಾತ್ರ ಸೂಕ್ತ ಸ್ಥಳದಲ್ಲಿ ಕೆಲಸವನ್ನ ನೀಡುತ್ತಿರುವ ಆರೋಪವೊಂದು ಕೇಳಿ ಬರುತ್ತಿದೆ. ಸದ್ಯ ಯಾವುದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದರೆ ತಿಂಗಳಿಗೆ ಒಬ್ಬರು ಮೂರು ಸಾವಿರ ರೂಪಾಯಿ ಹಣ ಹಾಗೂ ಅಧಿಕಾರಿಗೆ ಬೇಕಾದ ಮದ್ಯ, ಬಿರಿಯಾನಿ, ಊಟಕ್ಕೆ ಬೇಕಾದ ಸೌಲಭ್ಯಗಳನ್ನು ನೀಡಬೇಕಾಗುತ್ತಿದೆ. ಇನ್ನು ಗೃಹ ರಕ್ಷಕ ಸಿಬ್ಬಂದಿಗಳಿಗೆ ಇದರಿಂದ ಸಾಕಷ್ಟು ತೊಂದರೆಯಾಗುತ್ತಿದ್ದು, ಬರುವ ಸಂಬಳದ ಹಣವನ್ನ ಇತ್ತ ಹಿರಿಯ ಅಧಿಕಾರಿಗಳಿಗೆ ನೀಡಿ ಮತ್ತೊಂದು ಕಡೆ ತಮ್ಮ ಕುಟುಂಬದ ನಿರ್ವಹಣೆಯನ್ನ ನಿಭಾಯಿಸಬೇಕಾಗುತ್ತದೆ.
ಕೆ ಎನ್ ಅಂತ ನನ್ನ ಹೆಸರು. ನಾವು ಹೋಮ್ ಗಾರ್ಡ್ಸಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಜಾಯಿನ್ ಆದ್ವಿ. ಆದರೆ ಹದಿನೇಳರಲ್ಲಿ ಜಾಯಿನ್ ಆಗಿಬಿಟ್ಟು ಆವಾಗ ಸ್ವಲ್ಪ ಏನೋ ಡ್ಯೂಟಿ ಹಂಗೆ ಹಿಂಗೆ ಅಂತ ರೊಟೇಷನ್ ಏನೋ ಆಗ್ತಾಯಿತ್ತು. ಇವಾಗ ಅಶ್ವತ್ಥಪ್ಪನು ಸೀಟ್ ಹತ್ತ ಮೇಲೆ, ಘಟಕಾಧಿಕಾರಿ ಆದಮೇಲೆ ಯಾರಿಗೂ ಕೂಡ ಪರ್ಮನೆಂಟಾಗಿ ಕೊಡೋರಿಗೆ ಕೊಡ್ತಾರೆ ಡ್ಯೂಟಿ. ಇದೊಂದು ಸಮಸ್ಯೆ. ಮತ್ತು ಸುಮ್ಮ ಸುಮ್ಮನೆ ನೋಟಿಸ್ ಕೊಡೋದು, ನೀವು ಪೀರಿಯಡ್ಗೆ ಬರೋಲ್ಲ, ನೀನು ಅದು ಬರೋಲ್ಲ, ಇದು ಬರೋಲ್ಲ ಅಂತ ಹೇಳ್ಬಿಟ್ಟು ರೋಲ್ ಕಾಲ್ ಮಾಡೋದು. ದುಡ್ಡು ಇಸ್ಕೊಳ್ಳೋಕ್ಕೆ ಈ ಸುರೇಶ್ ಬಾಬು ಏನಿದ್ದಾರೆ ಕಮಾಂಡೆಂಟು, ಇವರು ಅಶ್ವತ್ಥಪ್ಪನು ಮತ್ತು ಎನ್ ಎಸ್ಸು, ಈ ಮೂರು ಜನನೂ ಮಿಂಗಲ್ ಆಗಿಬಿಟ್ಟು ಕೊಡಬಾರ್ದು ಕೆಲಸ ಹುಡುಗರಿಗೆ ಕೊಡ್ತಾಯಿದ್ದಾರೆ. ಡಿಪಾರ್ಟ್ಮೆಂಟಲ್ಲಿ ಡ್ಯೂಟಿ ಹಾಕೋಲ್ಲ, ಮನೆ ಹತ್ರ ಕೆಲಸ ಮಾಡ್ಕೊಳ್ಳೋಕ್ಕೆ ಬಿಡೋಲ್ಲ. ನೀವು ಬಂದೋಬಸ್ತ್ ಬರಲಿಲ್ಲ ಅಂದರೆ ನಾವು ನೋಟಿಸ್ ಕೊಡ್ತೀವಿ. ನೋಟಿಸು ಇವಾಗ ದುಡ್ಡು ಕೊಟ್ಟರೆ ನೋಟಿಸು ಇಲ್ಲ, ಏನೂ ಇಲ್ಲ, ಎಲ್ಲ ಕ್ಲಿಯರ್ ಆಗುತ್ತೆ. ಇವಾಗ ಒಂದು ತಿಂಗಳು ಡ್ಯೂಟಿ ಹಾಕ್ಬೇಕಂದ್ರೆ ಒಂದು ಒಂದೇ ಒಂದೇ ಒಂದು ತಿಂಗಳು ಹಾಕೋದು ಡ್ಯೂಟಿ, ಅದಕ್ಕೆ ಐದು ಸಾವಿರ ಐದು ಸಾವಿರ ಕೊಡಬೇಕು. ಮತ್ತು ಅವ್ರಿಗೆ ಎಣ್ಣೆ ಕೊಡಿಸ್ಬೇಕು. ಅಶ್ವಥ್ ಅಶ್ವತ್ಥಪ್ಪನಿಗೆ ಎಣ್ಣೆ ಯಾರು ಕೊಡಿಸ್ತಾರೋ ಅವ್ರಿಗೆ ಡ್ಯೂಟಿ. ಈ ಕಮಾಂಡೆಂಟು ಅಲ್ಲಿ ಹೋಗಿ ಕೇಳಿದ್ರೆ ಅಶ್ವತ್ಥಪ್ಪನ ಮಾತಾಡಿ, ಅಶ್ವತ್ಥಪ್ಪ ಇಲ್ಲಿ ಕೇಳಿದ್ರೆ ಕಮಾಂಡೆಂಟ್ ಮಾತಾಡಿ. ಇವರಿಬ್ಬರು ಏನು ಮಾಡ್ತಾಯಿದ್ದಾರೆ ಅಂದರೆ ವ್ಯಾಪಾರ ಮಾಡ್ತಾಯಿದ್ದಾರೆ, ಹೋಮ್ ಗಾರ್ಡ್ಸನ್ನು ವ್ಯಾಪಾರ ಮಾಡ್ತಾಯಿದ್ದಾರೆ. ಇದರಿಂದ ಇವರು ತೊಲಗಬೇಕು. ಮೂರು ಜನನು, ಎನ್ ಎಸ್, ಅಶ್ವತ್ಥಪ್ಪ, ಸುರೇಶ್ ಬಾಬು ಅವರು ಸ್ಟೇ ತಗೊಂಡು ಬಂದಿದ್ದಾರೆ ಬೆಂಗಳೂರಲ್ಲಿ. ಇವರು ಏನು ಮಾಡ್ತಾರೆ, ದುಡ್ಡು ಇಸ್ಕೊಳ್ಳುವಾಗ ಫೋನ್ಪೇ ಮಾಡಲ್ಲ, ಬರೀ ಕ್ಯಾಶ್, ಫೋನಲ್ಲಿ ಏನು ಮಾತಾಡಲ್ಲ. ಯಾಕಂದರೆ ಮೀಡಿಯಾವರು ಅದು ಇದು ಏನು ಮಾಡ್ತಾರೆ ಅಂದರೆ ನಮ್ಮನ್ನು ಸಿಗಾಕ್ಸ್ಕೊತಾರೆ, ನಮ್ಗೆ ತೊಂದರೆ ಕೊಡ್ತಾರೆ, ನಾವು ಸಿಗಬಾರ್ದು ಅಂತ ಹೇಳ್ಬಿಟ್ಟು ಏನು ಮಾಡ್ತಾಯಿದ್ದಾರೆ ಅಂದರೆ ಇವಾಗ ಮಾಮೂಲಿ ಕ್ಯಾಶ್ ಇಸ್ಕೊಳ್ಳೋದು. ಡ್ಯೂಟಿ ಹಾಕ್ಬೇಕಂದ್ರೆ ಇಪ್ಪತ್ತನೇ ತಾರೀಕಿನಿಂದ ಅವ್ರಿಗೆ ಕುಡಿಸ್ಬೇಕು ಎಣ್ಣೆ. ಅವರು ಯಾರು ಕುಡಿಸಿದ್ರೆ ಅವ್ರಿಗೆ ಡ್ಯೂಟಿ ಹಾಕ್ತಾರೆ. ಇವಾಗ ನಾನು ಮಾಡಿರೋದು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದೀನಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಡ್ಯೂಟಿ ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ ಆಯ್ತು ಹಾಕ್ತೀನಿ. ಯಾವಾಗ ಎರಡನೇ ತಾರೀಕು ಮೇಲೆ ಕೇಳಿದ್ರೆ, ಇವಾಗ ಯಾವಾಗ ಕೇಳಿದ್ರೆ ಫೋನ್ ತೆಗಿಯೋಲ್ಲ, ಮತ್ತು ದುಡ್ಡು ಕೊಟ್ರೇ ಅದು ಬೇರೆಯವ್ರಿಗೆ. ಯಾಕಂದರೆ ನಾನು ಒಂದು ಸಲ ಲೋಕಾಯುಕ್ತ ಟ್ರಾಪ್ ಮಾಡಿಸಿದ್ದೀನಿ ಇವು ಸರ್ವೇಯರ್ನು, ಅದಕ್ಕೋಸ್ಕರ ನನ್ನ ಹತ್ರ ಫೋನ್ ತೆಗೆಯೋಲ್ಲ, ಏನು ಡೈರೆಕ್ಟಾಗಿ ಮಾತಾಡೋಲ್ಲ, ಬೇರೆಯವ್ರ ಹತ್ರ ಮಾತಾಡ್ತಾರೆ. ಈ ಥರ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಯಾಕಂದರೆ ಮಾತಾಡಿದ್ರೆ ಸುರೇಶ್ ಬಾಬು ಏನು ಮಾಡ್ತಾ ಇದ್ದಾರೆ ಅಂದರೆ ನೋಟಿಸು ನೋಟಿಸ್ ಕಳಿಸು, ಅವ್ನು ತೆಗ್ದಾಕು ಅಂತ ಹೇಳ್ಬಿಟ್ಟು ಸುರೇಶ್ ಬಾಬು ತುಂಬ ಫ್ರಾಡ್ ಮಾಡ್ತಾ ಇದ್ದಾನೆ. ಅಂದರೆ ಬಡ ಜನರ ಇವಾಗ ಹೋಮ್ ಗಾರ್ಡ್ಸ್ ಏನು ಶ್ರೀಮಂತರು ಏನು ಬರೋಲ್ಲ, ಇದರಲ್ಲೆಲ್ಲ ಬಡವರೇ ಬರೋದು. ಆದರೆ ಮಾಡಿರೋರೇ ಡ್ಯೂಟಿ ಪರ್ಮನೆಂಟಾಗಿ ಮಾಡ್ತಾಯಿದ್ದಾರೆ. ಆರ್ ಟಿ ಒ ಆಫೀಸಲ್ಲಿ ಒಬ್ಬ ಪರ್ಮನೆಂಟು, ಅವ್ನು ತೆಗೆಯುವಂಗೆ ಇಲ್ಲ,
ಇದೆ ಇದೆ.
ತೆಗಿ ಅವ್ನು ಕಂಟಿನ್ಯೂಸ್. ಚಿಂತಾಮಣಿ ಟೌನ್ ಸ್ಟೇಷನಲ್ಲಿ ತೆಗೆಯುವಂಗೆ ಇಲ್ಲ, ಅವ್ನು ಕಂಟಿನ್ಯೂಸ್ ಆಗಿ ಮಾಡ್ತಾರೆ. ನಮ್ಮನ್ನು ಮಾತ್ರ ಡ್ಯೂಟಿನೇ ಇಲ್ಲ, ಡ್ಯೂಟಿ ಇಲ್ಲದೇ ಇರೋರಿಗೆ ಡ್ಯೂಟಿ ಇರುವುದೇ ಇಲ್ಲ. ಇದರಲ್ಲಿ ಯಾರು ದುಡ್ಡು ಜಾಸ್ತಿ ಕೊಡ್ತಾರೋ, ಯಾರು ಎಣ್ಣೆ ಕೊಡಿಸ್ತಾರೋ ಅವ್ರಿಗೆ ಮಾತ್ರ ಹೋಮ್ ಗಾರ್ಡ್ಸಲ್ಲಿ ಚಿಂತಾಮಣಿಯಲ್ಲಿ ಡ್ಯೂಟಿ, ಇಲ್ಲ ಅಂದರೆ ಡ್ಯೂಟಿ ಇಲ್ಲ. ಸುರೇಶ್ ಬಾಬು ವಿರುದ್ಧ ಎಸ್ ಪಿ ಸಾರು ಸ್ವಲ್ಪ ಕ್ರಮ ತಗೊಂಡು ಇವ್ರನ್ನ ಸಸ್ಪೆಂಡ್ ಮಾಡಬೇಕು, ಇವರು ಅಧಿಕಾರದಲ್ಲಿ ಇರಬಾರ್ದು ತೀನಿ ಅಂತ ಹೇಳ್ಬಿಟ್ಟು ಧಮಕಿ ಹಾಕ್ತಾರೆ, ಒಂಥರ ನೋಟಿಸ್ ಕಳಿಸ್ತಾರೆ. ನಾವು ನಿಯತ್ತಾಗಿದ್ದರೂ ಕೂಡ ಕೊಡಬಾರ್ದು ಕಷ್ಟ ಕೊಡ್ತಾ ಇದ್ದಾರೆ ಹೋಮ್ ಗಾರ್ಡ್ಸಲ್ಲಿ. ಸುರೇಶ್ ಬಾಬುನು, ಅಶ್ವತ್ಥಪ್ಪ, ಎನ್ ಎಸ್ ನರಸಿಂಹಮೂರ್ತಿ ಅಂತ ಇವ್ರು ಮೂರು ಜನ ಇಲ್ದ ಇಲ್ ಇಲ್ದಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದರೆ ಹೋಮ್ ಗಾರ್ಡ್ಸು ಸ್ವಲ್ಪ ಡೆವಲಪ್ ಆಗ್ತಾರೆ.
ಈ ವಿ
ಇವರು ದೂರು ಕೊಟ್ಟರೆ ರೆಕಾರ್ಡ್ಸ್ ಕೇಳ್ತಾರೆ, ಇವರು ರೆಕಾರ್ಡ್ಸ್ ಮಾತಾಡಲ್ಲ, ಕ್ಯಾಶ್ ಇಸ್ಕೊಳ್ಳೋದು. ಆದ್ದರಿಂದ ಹೆಂಗೆ ಸರ್ ಇದು ಮಾಡೋದು ನಾವು? ಆದ್ದರಿಂದ ಇದರಿಂದ ತುಂಬ ತೊಂದರೆ ಆಗ್ತದೆ.
ಅಲ್ಲ, ಆ ಡೇಟ್.
ಪ್ರೂಫ್ ಕೇಳ್ತಾರೆ, ಒಂದು ರೆಕಾರ್ಡ್ ಇರಬೇಕು, ಇಲ್ಲ ಅಂದರೆ ಅವ್ರು ತಗೊಳ್ಳೋ ಇದು ಇರಬೇಕು. ಅವರು ಡೈರೆಕ್ಟಾಗಿ ತಗೊತಾ ಇಲ್ಲ.
ಎಣ್ಣೆ ಕೊಡಿಸೋ ಕರ್ಕೊಂಡು ಹೋಗೋದು, ಅಲ್ಲಿ ತಗೊಳ್ಳೋದು, ಆ ಥರ ಮಾಡ್ತಾಯಿದ್ದಾರೆ ಸರ್. ಸರ್ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಬೇಕಂದ್ರೆ ಸ್ಟೇಷನ್ ಡ್ಯೂಟಿ, ಅದರಲ್ಲಿ ಬಂದುಬಿಟ್ಟು ಇಪ್ಪತ್ತ್ಮೂರು ಸಾವಿರ ಬರುತ್ತೆ ಸ್ಯಾಲ್ರಿ. ಅದಕ್ಕೆ ಸ ಅಲ್ಲಿ ಡ್ಯೂಟಿ ಹಾಕ್ಸ್ಕೋಬೇಕಂದ್ರೆ ಒಂದು ಐದು ಸಾವಿರ ಕೊಡ್ತಾರೆ, ಕೆಲವರು ಏಳು ಸಾವಿರ ಕೊಡ್ತಾರೆ. ಅವ್ರಿಗೆ ಪರ್ಮನೆಂಟ್. ಯಾರು ಇವಾಗ ಜೋಗನ್ಪಲ್ಲಿ ಮಂಜು ಅಂತಿದ್ದಾನೆ ಇಲ್ಲಿ ಮುರುಗಮಲ್ಲ ದರ್ಗಾದಲ್ಲಿ, ಅವ್ನು ಪರ್ಮನೆಂಟ್ ಆಗಿರ್ತಾನೆ ಸರ್ ಡ್ಯೂಟಿ. ಮತ್ತು ಆರ್ ಟಿ ಒಗೆ ಹಾಕಿದ್ರೆ ಎರಡು ಸಾವಿರ ಫಿಕ್ಸು. ಮತ್ತು ಆರ್ ಟಿ ಇದು ಮತ್ತು ಜೈಲ್ಗಾದರೂ ಎರಡು ಸಾವಿರ. ಈ ಥರ ಅದು ಕ್ಯಾಶ್ ಸರ್, ಫೋನ್ಪೇ ಅಲ್ಲ. ಪರ್ಸನಲ್ಲಾಗಿ ಹೋಗ್ಬಿಟ್ಟು ಮಾತಾಡಿಬಿಟ್ಟು ಡ್ಯೂಟಿ ಹಾಕ್ತಾರೆ. ಯಾರಾದರೂ ಇವಾಗ ದುಡ್ಡು ಕೊಡಲಿಲ್ಲ ಅಂದರೆ ಅಂಥವ್ನು ಡ್ಯೂಟಿ ಇಲ್ಲ. ಅವ್ರಿಗೆ ಕನ್ಫರ್ಮ್ ಇರುತ್ತೆ ಇಂಥವ್ರು ದುಡ್ಡು ಕೊಡ್ತಾರೆ ಅಂತ. ಎಣ್ಣೆ ಕೊಡಿಸ್ತಾರೆ, ಎಣ್ಣೆ ಕೊಡಿಸೋರಿಗೆ ಪರ್ಮನೆಂಟ್ ಆಗಿ ಹಾಕ್ಬಿಡ್ತಾರೆ. ಯಾಕಂದರೆ ಕಂಟಿನ್ಯೂಸ್ ಆಗಿ ಸ್ಟೇಷನಲ್ಲಿ ಕಂಟಿನ್ಯೂಸ್ ಆಗಿ ನಡ್ತಾ ಇದೆ, ಮಾಮೂಲಿ ರೂರಲ್ ಆರ್ ಟಿ ಒದಲ್ಲಿ ಕಂಟಿನ್ಯೂ ಆಗಿ ಅವರೇ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದಾರೆ. ಬೇರೆಯವ್ರನ್ನ ಡ್ಯೂಟಿಗೆ ಹಾಕೋಲ್ಲ. ಅವ್ರು ಬರೀ ಏನಂದರೆ ಬಂದೋಬಸ್ತ್ ಮಾತ್ರ. ಅವ್ರನ್ನ ಬಂದೋಬಸ್ತ್ಗೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ನೋಟಿಸ್ ಕೊಡೋದು. ಅವ್ರದ್ದು ಒಂದೇ ಉದ್ದೇಶ, ನೋಟಿಸ್ ಕೊಟ್ಟು ಕೊಟ್ಟರೆ ದುಡ್ಡು ಇಸ್ಕೋಬೋದು ಅಂತ ಡಿಮ್ಯಾಂಡ್ ಮಾಡೋದು. ಸುರೇಶ್ ಬಾಬು, ಅಶ್ವಥಪ್ಪ ಇವರಿಬ್ಬರು ಮತ್ತು ಎನ್ ಎಸ್ಸು. ಅದರಲ್ಲಿ ಇನ್ನೊಬ್ರು ಇದ್ದಾರೆ ಸರ್, ಇನ್ಸ್ ಪರವಾಗಿಲ್ಲ. ಅವ್ರು ಬಂದಾಗಿಂದ ಇವರು ಅಟೆಂಡೆನ್ಸ್ ಏನು ಮಾಡ್ತಾರೆ ಅಂದರೆ, ಯಾರು ಬರದೇ ಇದ್ರೂ ಕೂಡ ಅವ್ರು ಪ್ರೆಸೆಂಟ್ ಕೊಟ್ಬಿಡ್ತಾರೆ. ಯಾರು ಎನ್ ಎಸ್ಸು ಅಶ್ವಥಪ್ಪನ. ಈ ಥರ ಮಾಡಿಬಿಟ್ಟು ನಮ್ಗೆ ತೊಂದರೆ ಕೊಡ್ತಾಯಿದ್ದಾನೆ. ಇವಾಗ ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕೂ ನಮ್ಗೆ ಇದಿಲ್ಲ, ಇದು ಮಾಡೋಕ್ಕೂ ನಮ್ಗೆ ಇದಿಲ್ಲ ಸರ್, ಡ್ಯೂಟಿ ಕೊಡಲ್ಲ. ಇವಾಗ ವರ್ಷಗಟ್ಟಲೆ ಡ್ಯೂಟಿ ಕೊಡಲಿಲ್ಲ ಅಂದರೆ ನಾವೇನು ಮಾಡೋದು? ಕೊಡ್ತಾಯಿದ್ದಾರೆ. ಇವರು ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮತ್ತು ಎಸ್ ಪಿಗೂ ಒಂದು ಲೆಟ್ರು ನಾವು ಲೆಟ್ರ್ ಮುಖಾಂತರ ನಾನು ಬರೆದು ಕೊಡ್ತೀನಿ ಸರ್. ನಮ್ಗೆ ಈ ಥರ ತುಂಬ ಟಾರ್ಚರ್ ಕೊಡ್ತಾಯಿದ್ದೀನಿ. ಅಶ್ವಥಪ್ಪನು, ಸುರೇಶ್ ಬಾಬು ಇವರು ಇರಬಾರ್ದು ಸರ್, ಎನ್ ಎಸ್ ಇವ್ರು ಮೂರು ಜನನೂ ಇರಬಾರ್ದು. ಎನ್ ಎಸ್ ಮತ್ತು ಇಲ್ಲೂ ಕೆಲಸ ಮಾಡ್ತಾಯಿದ್ದೇನೆ, ಮತ್ತು ಟಿ ಪಿ ಎಸ್ ಅಲ್ಲೂ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ಬಿ ಒಗೂ ಒಂದು ಲೆಟ್ರ್ ಕೊಡಬೇಕು ಅಂತ ನಾನು ಒಂದು ಇದಿದೆ ಸರ್. ಅವ್ರಿಗೂ ನಮ್ಗೆ ತೊಂದರೆ ಕೊಡ್ತಾ ಇರೋದ್ರಿಂದ ಇದು ಮಾಡಬೇಕಂತ ನಾನು ಡಿಸೈಡ್ ಆಗಿದ್ದೀನಿ. ಇವಾಗ ಬೇರೆಯವರು ಹೋಮ್ ಗಾರ್ಡ್ಸ್ ಅವರು ಹೇಳ್ತಾರೆ, ಅವ್ರು ಏನಂದರೆ ಭಯ, ಯಾಕಂದರೆ ನನ್ನನ್ನು ಎಲ್ಲಿ ತೆಗೆದಾಕ್ತಾರೋ ಅಂತ, ನನ್ನನ್ನು ತೆಗಿತೀನಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟರೊಳಗಡೆ ನಾನು ಏನೋ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಕೆಲಸ ಇದು ಮಾಡ್ತಾಯಿದ್ದೀನಿ ಸರ್. ನಾನು ಇದನ್ನು ಮುಂದುವರಿಸ್ತೀನಿ, ಇದು ನಾನು ಮಾಡೇ ತೋರಿಸ್ತೀನಿ ಅವ್ರಿಗೆ. ಈ ಥರ ನನಗೆ ತುಂಬ ಟಾರ್ಚರ್ ಆಗಿದೆ, ಆದ್ದರಿಂದ ನಾನು ಮುಂದೆ ಹೋಗ್ತಾಯಿದ್ದೀನಿ ಸರ್.